ಹೆಂಡತಿ ಅಂದರೆ ಭಾರ ಅಲ್ಲ, ಒಂದು ಬಂಧನ. ಹೆಂಡತಿಯನ್ನು ನೆತ್ತಿ ಮೇಲೆ ಇಟ್ಟುಕೊಂಡು ನೋಡಿಕೊಳ್ಳದಿದ್ದರೂ ಪರವಾಗಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಸ್ಥಾನ ಕೊಟ್ಟರೆ ಸಾಕು. ಅವರ ಇಷ್ಟಗಳಿಗೆ ಸ್ಪಂದಿಸಿದರೆ ಪ್ರಾಣ ಹೋಗುವವರೆಗೂ ನಿಮ್ಮನ್ನು ಕಣ್ಣು ರೆಪ್ಪೆಯಂತೆ ನೋಡಿಕೊಳ್ಳುತ್ತಾರೆ. ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದರೆ, ಒಮ್ಮೆ ನೀವು ಗಮನಿಸಿ ನೋಡಿ. ಕೇವಲ ಒಂದು ಪುರಾಣಗಳಲ್ಲಿ ಒಂದು ಮಾತು ಹೇಳುತ್ತಾರೆ, ಹೆಂಡತಿ ಗಂಡನ ಹೆಸರು ಹೇಳಿದರೆ ಗಂಡನ ಆಯುಷ್ಯು ಕಡಿಮೆ ಆಗುತ್ತೆ ಎನ್ನುವ ಒಂದೇ ಕಾರಣಕ್ಕೆ ಇಂದಿಗೂ ಎಷ್ಟೋ ಹೆಣ್ಣು ಮಕ್ಕಳು ತನ್ನ ಗಂಡನ ಹೆಸರನ್ನು ಹೇಳುವುದಿಲ್ಲ. ಅಂದರೆ ಗಂಡನ ಮೇಲೆ ಅವರಿಗೆ ಇರುವ ಪ್ರೀತಿ ಎಂತಹುದು ಎಂದು ಗಮನಿಸಿ. ಅದಕ್ಕೆ ಹೇಳುವುದು, ತಾಯಿ ಹೋದರೆ ಸಂಬಂಧ ಹೋಗುತ್ತದೆ, ತಂದೆ ಹೋದರೆ ಬಂಧುತ್ವ ಹೋಗುತ್ತದೆ, ಸೋದರ ಹೋದರೆ ಬಳಗ ಹೋಗುತ್ತದೆ, ಆದರೆ ಹೆಂಡತಿ ಹೋದರೆ ಸರ್ವಸ್ವವೇ ಹೋಗುತ್ತದೆ. ಹೆಂಡತಿ ಇರುವಾಗಲೇ ಅವರ ಬೆಲೆಯನ್ನು ತಿಳಿದುಕೊಂಡು ಪ್ರೀತಿಯಿಂದ ನೋಡಿಕೊಳ್ಳಿ. ಎಲ್ಲ ಸಂಬಂಧಗಳು ಮಧ್ಯದಲ್ಲಿ ನಿಂತು ಹೋಗುತ್ತದೆ, ಆದರೆ ಜೀವನ ಪರ್ಯಂತ ಎಂಥ ಕಷ್ಟ ಕಾಲದಲ್ಲೂ ನಿನ್ನ ಜೊತೆ ಇರುವುದು ನಿನ್ನ ಹೆಂಡತಿ ಮಾತ್ರ. ಹೆಂಡತಿ ಗಂಡನಿಂದ ಅಪಾರವಾಗಿ ಪ್ರೀತಿ, ಕಾಳಜಿ, ನಂಬಿಕೆ ನಿರೀಕ್ಷಿಸುತ್ತಾಳೆ, ಅವನ ಅವನ ಅಪಾರ ಆಸ್ತಿ ಅಂತಸ್ತುಗಳನ್ನಲ್ಲ. ಹಾಗಾಗಿ ಆದರ್ಶ ಹೆಂಡತಿ ಎಲ್ಲಿ ಎಂದು ಯಾರೂ ಹುಡುಕಬೇಕಾಗಿಲ್ಲ. ಎಲ್ಲಿ ಆದರ್ಶ ಗಂಡ ಇರುತ್ತಾನೋ ಅಲ್ಲಿ ಅವಳು ಇದ್ದೇ ಇರುತ್ತಾಳೆ. ಕೊನೆಯದಾಗಿ ಒಂದು ಮಾತು, ಅಮ್ಮನ ಹಾಗೆ ಪ್ರೀತಿ ತೋರಿಸುವ ಹೆಂಡತಿ ಸಿಕ್ಕರೆ ಗಂಡನ ಜೀವನವೇ ಅಂದವಾಗಿರುತ್ತದೆ. ಅಪ್ಪನ ಹಾಗೆ ಸ್ವತಂತ್ರ ಕೊಡುವ ಗಂಡ ಸಿಕ್ಕರೆ ಪ್ರತಿ ಹೆಣ್ಣಿನ ಜೀವನ ಸುಖಮವಾಗಿರುತ್ತದೆ.